ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ನಾನು ನಿಮ್ಗೆ ಇವತ್ತು ತಿಳಿಸ್ತಾ ಇರೋದು ಮಂಗರವಳ್ಳಿ ಅಂದರೆ ನರ್ಲೆ ಕೊಡಿ. ನಮ್ಮ ಕಡೆ ಇದನ್ನು ನರ್ಲೆ ಕೊಡಿ ಅಂತ ಕರಿತೀವಿ. ಇದನ್ನು ಉಪಯೋಗಿಸ್ಕೊಂಡು ಸಾಂಬಾರು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ನೋಡಿ, ಈ ಥರ ಬಳ್ಳಿ ಥರ ಹಬ್ಕೊಂಡಿರುತ್ತೆ. ಈಗ ಬೇಲಿಗಳಲ್ಲಿ ಊರ ಕಡೆ ಇಲ್ಲ ಒಂದು ಯಾವುದಾದ್ರೂ ಮರ ಏನಾದರೂ ಸಿಕ್ಕಿದ್ರೆ ಮರಕ್ಕೆಲ್ಲ ಹಬ್ಬಿರುತ್ತೆ. ಕೆಲವೊಂದು ಊರ ಕಡೆ ಇರುತ್ತೆ, ಅಂದರೆ ಇವಾಗ ಮೊದಲು ಅಷ್ಟು ಇಲ್ಲ, ನಮ್ಮೂರ ಕಡೆಯೂ ಸಿಗ್ತಾ ಇತ್ತು, ಇವಾಗ ಸಿಗ್ತಾನೇ ಇಲ್ಲ. ನೋಡಿ, ಈ ಥರ ಇರುತ್ತೆ. ನಾವು ಅದನ್ನು ಬಳ್ಳಿ ಥರನೇ ಹಬ್ಕೊಂಡೋಗಿರುತ್ತೆ, ಸಣ್ಣ ಸಣ್ಣದು ಒಂದೊಂದು ಒಂದೊಂದು ಎಲೆ ಬಿಟ್ಟಿರುತ್ತೆ ಅಷ್ಟೇ. ನೋಡಿ, ಈ ರೀತಿ ಗಿಂಡು ಗಿಂಡಾಗಿ ಮುರ್ಕೊಂಡ್ರೆ ಅದು ಆ ಥರನೇ ಮುರಿದೋಗುತ್ತೆ, ಆ ಥರ ಇರುತ್ತೆ. ಅದನ್ನು ನಾವು ಕಟ್ ಅಂದರೆ ತುಂಬ ಬಲ್ತಿರೋದು ತೊಗೋಬಾರ್ದು, ಅದು ತುಂಬಾ ನಾರು ನಾರು ಇದ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಎಳೆದಿರೋದೇ ನೋಡಿ ಕಟ್ ಮಾಡ್ಕೊಂಡು ಬರಬೇಕು. ತಂದ್ಬಿಟ್ಟು ಇದನ್ನು ಈ ರೀತಿ ಗಿಂಡು ಗಿಂಡು ಗಿಂಡಿರುತ್ತೆ, ಅದನ್ನು ಮುರ್ಕೊಬೇಕು. ಆ ರೀತಿ ಕೈಲೇ ಬರುತ್ತೆ, ತುಂಬ ಸಾಫ್ಟಾಗಿರುತ್ತೆ. ಆ ರೀತಿ ಎಲ್ಲನೂ ಒಂದೊಂದೇ ಒಂದೊಂದೇ ಬಿಡಿಸ್ಕೊಂಡು ಇಟ್ಕೋಬೇಕು. ಬಿಡಿಸ್ಕೊಂಡು ಇಟ್ಕೊಂಡು ಅದನ್ನು ನೋಡಿ ಒಂದು ಸರಿ ನೋಡಿ ನಾವು ತೋರಿಸ್ತಾ ಇದ್ದೀನಲ್ವ, ಆ ರೀತಿ ಒಂದೊಂದೇ ಒಂದೊಂದೇ ಕಟ್ ಮಾಡಿಕೊಂಡ್ರೆ ಬರುತ್ತೆ ಬೇಗನೆ. ಬಲ್ತಿರೋದಾದ್ರೆ ಏನಾಗುತ್ತೆ, ತುಂಬಾ ನಾರಿರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಎಳೆದು ನೋಡಿ ತಗೋಬೇಕು. ಇದರಿಂದ ನಮಗೆ ಹೆಲ್ತ್ ಬೆನಿಫಿಟ್ ತುಂಬಾ ಇದೆ. ಯಾರಿಗೆ ತುಂಬ ಕ್ಯಾಲ್ಸಿಯಂ ಪ್ರಾಬ್ಲಮ್ ಇರುತ್ತೋ, ಸೊಂಟ ನೋವು, ಇಲ್ಲಿ ಬೆನ್ನು ನೋವು ಇರೋದು, ಈಗ ಕೈ ಮೊಣ್ಕೈ ನೋವಿರೋದು, ಇಲ್ಲ ಮೂಳೆ ಸವೆತ ಇರೋದು ಅಂಥವರೆಲ್ಲ ಇದನ್ನು ನಾವು ವಾರದಲ್ಲಿ 3 ಸರಿ ಇಲ್ಲ 4 ಸರಿ ಉಪಯೋಗಿಸಿದ್ರೂ ತೊಂದರೆ ಇಲ್ಲ. ಚಟ್ನಿ ಪುಡಿ ಮಾಡ್ತಾರೆ, ಚಟ್ನಿ ಮಾಡ್ಕೋತಾರೆ, ಜೊತೆಗೆ ಸಾಂಬಾರು ಮಾಡ್ತಾರೆ. ನಾವು ನಮ್ಮ ಕಡೆ ಇದನ್ನು ಸಾಂಬಾರಾಗಿ ಉಪಯೋಗಿಸ್ತೀವಿ. ಹಾಗಾಗಿ ಸಾಂಬಾರು ಮಾಡೋದ್ರಿಂದ ಅದು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಎಲ್ಲ ಬಿಡಿಸ್ಕೊಂಡಿದ್ದಾದಮೇಲೆ ನಾವು ಇದರಲ್ಲಿ ಮೇಲೆ ಇರೋವಂಥ ಸ್ವಲ್ಪ ನಾರಿರುತ್ತೆ, ಅದನ್ನು ಬಿಡಿಸ್ಕೊಬೇಕು. ಒಂದೊಂದೇ ಒಂದೊಂದೇ ತೊಗೊಂಡು ಕೈಲೇ ಬಿಡಿಸಿದ್ರೆ ಬರುತ್ತೆ. ಸ್ವಲ್ಪ ಅದು ಬಿಡಿಸ್ಬೇಕಾದ್ರೆ ಕೈ ನವೆ ನವೆ ಆಗುತ್ತೆ, ಅದು ಏನೂ ಆಗಲ್ಲ, ಸ್ವಲ್ಪ ಹೊತ್ತು ಅಷ್ಟೇ, ಆಮೇಲೆ ಅದು ಸರಿ ಹೋಗುತ್ತೆ ಆಟೋಮೆಟಿಕ್ಕಾಗಿ. ನೋಡಿ, ಈ ರೀತಿ ಕೈಲಾದರೂ ಬಿಡಿಸ್ಕೋಬೋದು, ಇಲ್ಲ ಚಾಕಲ್ಲಾದರೂ ಸ್ವಲ್ಪ ಮುಂದೆ ಸ್ವಲ್ಪ ಕಟ್ ಮಾಡಿಬಿಟ್ಟು ಕೈಲಿ ಹಿಂಗೆ ಎಳೆದ್ರೆ ನಾರು ನಾರೆಲ್ಲ ಬರುತ್ತೆ. ತುಂಬ ಏನಿಲ್ಲ, ಸ್ವಲ್ಪ ಸ್ವಲ್ಪ ನಾರು ಥರ ತೆಗಿಬೇಕು, ಯಾಕಂದರೆ ಅದು ನಾರು ನಾರು ಥರ ಸಿಗುತ್ತೆ ಅಂತ ಅಷ್ಟೇ. ನಮ್ಮಮ್ಮ ನಮಗೆ ಯಾವ ರೀತಿ ಮಾಡಿಕೊಡ್ತಾಯಿದ್ರು ಅದನ್ನು ನಾನು ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಿ, ನಾ ಮನೇಲಿ ಯಾವ ರೀತಿ ಮಾಡ್ತೀನಿ ಅಂತ. ನೋಡಿ, ಈ ರೀತಿ ಒಂದೊಂದೇ ಒಂದೊಂದೇ ತೊಗೊಂಡು ಈ ರೀತಿ ಎಲ್ಲನೂ ಬಿಡಿಸ್ಕೋಬೇಕು. ಬಿಡಿಸ್ಕೊಂಡಾದಮೇಲೆ ನೋಡಿ, ಈ ರೀತಿ ಬಿಡಿಸ್ಕೊಂಡ್ರೆ ಬರುತ್ತೆ ಈಸಿಯಾಗೇ. ಸ್ವಲ್ಪ ಕೈ ನೋವೇ ಇರುತ್ತೆ, ಸರಿಯಾಗುತ್ತೆ, ಏನು ತೊಂದರೆ ಇಲ್ಲ. ನೋಡಿ, ಈ ರೀತಿ ಬಿಡಿಸ್ಕೋಬೇಕು. ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ವ, ಈ ರೀತಿ ಎಲ್ಲನೂ ಒಂದೊಂದೇ ಒಂದೊಂದೇ ಬಿಡಿಸ್ಕೊಂಡು ನಾರನ್ನ ಸಪ್ರೇಟ್ ಹಾಕಬೇಕು. ಈಗ ಯಾರಿಗಾದ್ರೂ ಅಕಸ್ಮಾತು ಕೈನೋ ಕಾಲೇನೋ ಮುರಿದಿರುತ್ತೆ ಅಂದ್ಕೊಳ್ಳಿ, ಅವರಿಗೂ ಈ ರೀತಿ ಇದನ್ನ ಸಿಕ್ಕಿದ್ರೆ ನಿಮ್ಮ ಕಡೆ ಎಲ್ಲಾದ್ರೂ ಇದ್ರನ್ನ ಸಾಂಬಾರು ಮಾಡಿಕೊಟ್ಟಿಲ್ಲ, ನಿಮ್ಮ ಮನೇಲಿ ಏನು ರೆಸಿಪಿ ಮಾಡ್ತೀರೋ ಗೊತ್ತಿಲ್ಲ, ಆ ರೀತಿ ಮಾಡ್ಕೊಂಡು ಕೊಟ್ರು ಅವ್ರಿಗೆ ಬೇಗನೆ ಮೂಳೆ ಕೂಡ್ಕೊಳ್ಳುವಂಥ ಚಾನ್ಸು ತುಂಬಾ ಇರುತ್ತೆ. ಅಷ್ಟು ಹೆಲ್ತ್ ಬೆನಿಫಿಟ್ ಇದೆ ಇದರಲ್ಲಿ. ಇನ್ನೂ ಏನೇನಿಗೂ ಉಪಯೋಗಿಸ್ತಾರೆ ನಮ್ಮ ಅಜ್ಜಿ ಹೇಳ್ತಾಯಿದ್ರು, ಅದು ನಮಗೆಲ್ಲ ಗೊತ್ತಿಲ್ಲ. ಅಂದರೆ ಕ್ಯಾಲ್ಸಿಯಂ ಜಾಸ್ತಿ ಇದೆ ಅಂತ ನಮಗೂ ಎಲ್ಲ ಮಾಡಿಕೊಡ್ತಾಯಿದ್ರು. ನಾವು ಈಗೂ ಕೂಡ ಉಪಯೋಗಿಸ್ತೀವಿ. ನಾನು ನಮ್ಮ ಮನೇಲಿ ಪಾಟಲ್ಲಿ ಹಾಕ್ಕೊಂಡಿದ್ದೀನಿ. ಹಂಗಾಗಿ ಅವಾಗವಾಗ ಒಂದು ಸರಿ ಮಕ್ಳಿಗೂ ಒಳ್ಳೇದಲ್ವ, ಕ್ಯಾಲ್ಸಿಯಮ್ಗೆ ನಮಗೆ ಆಗಲಿ ಮಕ್ಕಳಿಗೆ ಆಗಲಿ ಅಂತ ನಾನು ಒಂದೊಂದು ಸರಿ ಸಾಂಬಾರು ಮಾಡ್ಕೊಂಡು ಕೊಡ್ತೀನಿ. ಅದು ಊರ ಕಡೆ ಆದರೆ ಮಣ್ಣಲ್ಲಿ ನೆಲದಲ್ಲಿ ಬೆಳೆಯುತ್ತಲ್ವ, ತುಂಬ ಜೋರಾಗಿ ಬೇಗನೆ ಹಬ್ಕೊಂಬಿಡುತ್ತೆ ಗಿಡ ಮರಕ್ಕೆಲ್ಲ.
ಇಲ್ಲಿ ಪಾಟಲ್ಲಿರೋದ್ರಿಂದ ಸ್ವಲ್ಪನೇ ಮಣ್ಣು ಹಾಕಿರ್ತೀವಲ್ವ, ಬೇಗ ಬೆಳೆಯಲ್ಲ, ಸ್ವಲ್ಪನೇ ಸ್ವಲ್ಪನೇ ಬೆಳೆದಿರುತ್ತೆ. ನನಗೆ ಬೇಕು ಅಂದಾಗ ನಾನು 2-3 ಕಡ್ಡಿ ಬಿಡಿಸ್ಕೊಂಡು ಈ ರೀತಿ ಸಾಂಬಾರಿಗೆ ರೆಡಿ ಮಾಡ್ಕೋತೀನಿ ನೋಡಿ. ಈ ರೀತಿ ನೋಡಿ, ನಾನೆಲ್ಲನೂ ಬಿಡಿಸಿದ್ದೀನಿ. ನಾನು ತಗೊಂಡಿರೋದ್ರಲ್ಲಿ ಇಷ್ಟು ಆಗಿದೆ. ಇಷ್ಟನ್ನು ಬಿಡಿಸ್ಕೊಂಡು ನೋಡಿ, ಅಷ್ಟು ನಾರು ಸಿಕ್ತು. ಇಷ್ಟನ್ನು ಬಿಡಿಸ್ಕೊಂಡು ಒಂದು ಸರಿ ಲೈಟಾಗಿ ನಾನು ತೊಳ್ಕೊತಾ ಇದ್ದೀನಿ. ತುಂಬ ಪ್ರೆಸ್ ಮಾಡಿ ಎಲ್ಲ ತೊಳಿಬಾರ್ದು, ಸುಮ್ಮನೆ ಒಂದು ಲೈಟಾಗಿ ಒಂದು ಸರಿ ಎರಡು ಸರಿ ನೀರು ಹಾಕ್ಬಿಟ್ಟು ಹಿಂಗೆ ತೊಳ್ಕೊಬೇಕಷ್ಟೇ. ತುಂಬ ಜಾಸ್ತಿ ತೊಳೆಬಾರ್ದು, ಅದರೆಲ್ಲ ಎಲ್ಲ ಕಟ್ ಕಟ್ಟಾಗ್ಬಿಡುತ್ತೆ, ತುಂಬ ಸಾಫ್ಟ್ ಇರುತ್ತಲ್ವ. ಹಂಗಾಗಿ ತೊಳೆದಿದ್ದಾದಮೇಲೆ ನಾನು ಇದನ್ನು ಈ ರೀತಿ ಉಪಯೋಗಿಸ್ಕೊಂಡು ಸಾಂಬಾರು ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇವಾಗ ನಾನಿಲ್ಲಿ ಫಸ್ಟ್ ಒಂದು ಬಾಣಲೆ ಬಿಸಿ ಇಟ್ಕೊಂಡು ಧನ್ಯನ ಹುರ್ಕೊಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಮಟನ್ ಸಾಂಬಾರು ಇಲ್ಲ ಚಿಕನ್ ಸಾಂಬಾರಿಗೆ ಹಾಕೋ ಪುಡಿ ರೆಡಿ ಇತ್ತು ಅಂದರೆ ನೀವು ಅದನ್ನೇ ಡೈರೆಕ್ಟಾಗಿ ಹಾಕೋಬೋದು. ನಾನು ಮಟನ್ ಸಾಂಬಾರು ಪುಡಿ ಮಾಡಿಸಿ ಇಟ್ಕೊಳ್ಳಲ್ಲ, ಬೇಕು ಅಂದಾಗೇ ನಾನು ಈ ರೀತಿ ಮಸಾಲೆ ರೆಡಿ ಮಾಡಿನೇ ಸಾಂಬಾರು ಮಾಡ್ಕೊಳ್ಳೋದು ಮಸಾಲೆ ಸಾಂಬಾರಿಗೆ. ಹಂಗಾಗಿ ಫಸ್ಟ್ ನಾನು ಧನ್ಯ ಬಿಸಿ ಮಾಡಿಕೊಂಡು ಒಂದು 4 ಬೇಡಿಗೆ ಮೆಣಸಿನ್ಕಾಯಿ, ಒಂದು 5 ಗುಂಟೂರು ಮೆಣಸಿನ್ಕಾಯಿನ ಬಿಸಿ ಮಾಡ್ಕೊಂಡಿದ್ದೀನಿ. ಜೊತೆಗೆ ಒಂದು ಹಸಿ ಈರುಳ್ಳಿನ ಸಿಪ್ಪೆ ತೆಗೆದ್ಬಿಟ್ಟು ಈ ರೀತಿ ಫುಲ್ಲು ಸ್ವಲ್ಪ ಕಲ್ಲರೆಲ್ಲ ಬ್ಲ್ಯಾಕ್ ಆಗೋವರೆಗೂ ಸುಟ್ಕೋಬೇಕು. ನಮ್ಮಮ್ಮ ಒಲೆಯಲ್ಲಿ ಕೆಂಡ ಇರ್ತಿತ್ತಲ್ವ, ಒಲೆಯಲ್ಲಿ ಅಡುಗೆ ಮಾಡ್ತಿದ್ವಲ್ಲ, ಆಗ ಒಲೆಯಲ್ಲಿ ಸುಡ್ತಾಯಿದ್ರು. ಈಗ ಎಲ್ಲಿ ಗ್ಯಾಸ್ ಅಲ್ವ ಎಲ್ಲ ಕಡೆಯೂ, ಈ ಗ್ಯಾಸಲ್ಲೇ ಈ ರೀತಿ ಚೆನ್ನಾಗಿ ಅದನ್ನ ಸುಟ್ಕೊಬೇಕು. ಈರುಳ್ಳಿನ ಸುಟ್ಕೊಂಡಿದ್ದಾದಮೇಲೆ ಬಾಣಲೆ ಬಿಸಿ ಇಟ್ಕೊಂಡು ಮತ್ತು ನಾವು ಬಿಡಿಸಿಟ್ಕೊಂಡಿದ್ವಲ್ಲ ನರಳೆ ಕುಡಿ, ಅದನ್ನು ಹಾಕ್ಕೊಂಡು ಎಣ್ಣೆ ಎಲ್ಲ ಏನೂ ಹಾಕ್ಬಾರ್ದು. ಹಾಕ್ತೇನೆ ಸ್ವಲ್ಪ ಡ್ರೈ ಆಗೇ ಅದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ನಿಮಗೆ ಗೊತ್ತಾಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ಚೆನ್ನಾಗಿ ಅದನ್ನ ಉರಿ ಫಾಸ್ಟ್ ಇಟ್ಕೊಂಡಿಲ್ಲ, ಮೀಡಿಯಮ್ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾನು ರುಬ್ಬಕ್ಕೆ ಏನೇನು ಮಸಾಲೆ ತೊಗೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಇವಾಗ ನಾವು ಫ್ರೈ ಮಾಡಿ ಇಟ್ಕೊಂಡಿರುವಂಥ ನರಳೆ ಕುಡಿ ಜೊತೆಗೆ ನಾವು ಆವಾಗಲೇ ಹುರಿದಿಟ್ಕೊಂಡ್ವಲ್ಲ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ, ಜೊತೆಗೆ ಸ್ವಲ್ಪ ಒಂದು ಅರ್ಧ ಹಸಿ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜೊತೆಗೆ ಫ್ರೈ ಮಾಡಿ ಇಟ್ಕೊಂಡಿರುವಂಥ ಧನ್ಯ, ಸ್ವಲ್ಪ ಹಸಿ ಕಾಯಿ ತುರಿ. ನಾನು ಆವಾಗಲೇ ಸುಟ್ಕೊಂಡ್ನಲ್ವ ಈರುಳ್ಳಿ, ಆ ಈರುಳ್ಳಿನ ಜೊತೆಗೆ ರುಬ್ಬಕ್ಕೆ ತಗೊಂಡಿದ್ದೀನಿ. ಸ್ವಲ್ಪ ಒಂದು 4 ಒಂದು 5 ಇಂಗ್ಲು ಬೆಳ್ಳುಳ್ಳಿ, ಸ್ವಲ್ಪ ಸ್ವಲ್ಪ ಅರಿಶಿನದ ಪುಡಿ, ಇಷ್ಟೇ. ಇಷ್ಟನ್ನು ಹಾಕ್ಕೊಂಡು ಜೊತೆಗೆ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಮಂಗರವಳ್ಳಿ, ಅದು ನರಳೆ ಕುಡಿ, ಅದನ್ನು ಜೊತೆಗೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋಬೇಕು. ನೋಡಿ, ನಾನು ಎಲ್ಲನೂ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೋಬೇಕು. ನೋಡ್ಕೊಂಡು ನೀರು ಸೇರಿಸ್ಕೊಂಡು ಫುಲ್ಲು ನೈಸಾಗಿ ರುಬ್ಕೋಬೇಕು. ನಾವು ಇದನ್ನು ನೈಸಾಗಿ ರುಬ್ಕೊಂಡು ಸಾಂಬಾರು ಮಾಡಿಕೊಂಡ್ರೆ ಅದು ಮುದ್ದೆನೂ ತಿನ್ಬೋದು, ಬಿಸಿ ಬಿಸಿ ಅನ್ನಕ್ಕೂ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ನಾನು ನೈಸಾಗಿ ರುಬ್ಕೊಂಡಿದ್ದಾದಮೇಲೆ ಒಂದು ಮಡಕೆನ ಬಿಸಿ ಇಟ್ಟಿದ್ದೀನಿ. ಇಲ್ಲಿ ನಾನು ಮಡಕೆ ಉಪಯೋಗಿಸ್ತೀನಿ ಸಾಂಬಾರು ಮಾಡೋದಕ್ಕೆ, ಈಗ ಉಪ್ಸಾರೆಲ್ಲ ಮಾಡಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ ಅಂತ, ಹಾಗಾಗಿ ಮಡಕೆಯನ್ನು ಉಪಯೋಗಿಸ್ತೀನಿ. ನೋಡಿ, ಅದು ಎಣ್ಣೆ ಬಿಸಿಯಾಗಿದ್ದಾದಮೇಲೆ ಒಂದು ಸಣ್ಣ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಆ ಈರುಳ್ಳಿನ ಹಾಕ್ಬಿಟ್ಟು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕಲ್ವ, ಹಾಗಾಗಿ ನೋಡಿ ಈ ಥರ ಎಲ್ಲ ಕಲರ್ ಚೇಂಜ್ ಆಗಿ ಫ್ರೈ ಆಗಿದ್ದಾದಮೇಲೆ ನಾವು ರುಬ್ಕೊಂಡಿದ್ವಲ್ವ ಅದನ್ನು ಮಸಾಲೆನ ಹಾಕಬೇಕು.
ಸ್ವಲ್ಪ ಉರಿ ಸಣ್ಣ ಮಾಡಿಬಿಟ್ಟು ರುಬ್ಬಿರೋ ಮಸಾಲೆ ಜೊತೆಗೆ ಅದನ್ನು ನರಳೆ ಕೊಡಿನ ಜೊತೆಗೆ ಸೇರಿಸಿ ರುಬ್ಬಿರಬೇಕು ನಾವು. ಜೊತೆಗೆ ಹಾಕ್ಬಿಟ್ಟು ಒಂದು ಅದೇ ಮಿಕ್ಸಿ ಜಾರ್ಗೆ ನಾನು ಸ್ವಲ್ಪ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಮಸಾಲೆ ಎಲ್ಲ ಇರುತ್ತಲ್ವ, ನೀರನ್ನ ಸೇರಿಸ್ಕೊಂಡು ನಮಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ನೀರನ್ನ ಹಾಕ್ಕೋಬೇಕು. ಅಂದರೆ ತುಂಬ ತೆಳ್ಳಗೆ ಮಾಡಬಾರ್ದು, ಇದು ತುಂಬ ಗಟ್ಟಿನೂ ಇರಬಾರ್ದು, ಈ ಕಡೆ ತೆಳ್ಳಗೂ ಇರಬಾರ್ದು, ಮೀಡಿಯಮ್ ಇದ್ದರೆ ಚೆನ್ನಾಗಿರುತ್ತೆ ಸಾಂಬಾರು. ನೋಡಿ, ಅದಕ್ಕೆ ನೀರು ಎಷ್ಟು ಬೇಕು ನೋಡ್ಕೊಂಡು ನಾನು ಸೇರಿಸ್ಕೊಂಡು ಅದಕ್ಕೆ ರುಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪನ್ನ ಸೇರಿಸ್ಕೋಬೇಕು. ಉಪ್ಪು ಹಾಕಿದ್ದಾದಮೇಲೆ ಒಂದು ಸರಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ನಾವು ಅದನ್ನು ಸ್ವಲ್ಪ ಉರಿ ಜಾಸ್ತಿ ಮಾಡಿ ಚೆನ್ನಾಗಿ ಬೇಯಲಿಕ್ಕೆ ಬಿಡಬೇಕು, ಕುದಿಯೋಕ್ಕೆ. ಒಂದು ಪ್ಲೇಟ್ ಮುಚ್ಚಿಟ್ಟರು ಆಗುತ್ತೆ, ಇಲ್ಲ ಹಂಗೆ ಇಟ್ಟರು ಬೇಗನೆ ಕುದಿ ಬರುತ್ತೆ. ನೋಡಿ, ಈ ರೀತಿ ಕುದಿಬೇಕಿದ್ರೆ ಅದೆಲ್ಲ ನೊರೆ ನೊರೆ ಥರ ಬಂದಿರುತ್ತಲ್ವ, ನೊರೆ ಎಲ್ಲ ಸ್ವಲ್ಪ ಕಡಿಮೆ ಆಗೋವರೆಗೂ ಚೆನ್ನಾಗಿ ನಾವು ಕುದಿಸ್ಕೋಬೇಕು ಸಾಂಬಾರನ್ನ. ನೋಡಿ, ಈ ರೀತಿ ನಿಮಗೆ ಕಾಣ್ತಾ ಇದೆ ಅಲ್ವಾ, ಆ ಥರ ಕುದಿಸ್ಕೊಂಡ್ರೆ ನಮಗೆ ಸಾಂಬಾರು ಬೇಗನೆ ರೆಡಿ ಆಗುತ್ತೆ. ಉರಿ ಸ್ವಲ್ಪ ಫಾಸ್ಟಲ್ಲೇ ಇಟ್ಕೊಂಡು ಚೆನ್ನಾಗಿ ಸಾಂಬಾರನ್ನ ಬೇಯಿಸ್ಕೋಬೇಕು. ಕ್ಯಾಲ್ಸಿಯಂ ಪ್ರಾಬ್ಲಮ್ ಯಾರಿಗಿರುತ್ತೋ ಅವರು ಒಂದು ನಿಮ್ಗೆ ಸಿಕ್ಕಿದ್ರೆ ಈ ಥರ ಏನಾದರೂ ಗಿಡ ನಿಮಗಿಲ್ಲ, ನೀವೇನಾದರೂ ಮನೆ ಹತ್ರ ಹಾಕ್ಕೊಂಡಿದ್ರೆ, ಕೆಲವರು ಸೋಗಿಡ ಥರ ಹಬ್ಸಿರ್ತಾರೆ. ಯಾಕಂದರೆ ಇದು ಹಬ್ಬೋದ್ರಿಂದ ಎಲ್ಲ ಒಂಥರ ಚೆನ್ನಾಗಿ ಕಾಣುತ್ತೆ, ಬಳ್ಳಿ ಬಳ್ಳಿಯಾಗಿರುತ್ತಲ್ವ, ಹಂಗಾಗಿ ಹಬ್ಸಿರ್ತಾರೆ. ಅದ್ರದ್ದು ಉಪಯೋಗ ಏನು ಅಂತಲೇ ಕೆಲವ್ರಿಗೆ ಗೊತ್ತೇ ಇರಲ್ಲ. ಹಂಗಾಗಿ ನೀವು ನೋಡಿ ಗೊತ್ತಾದರೆ ಈ ರೀತಿ ಉಪಯೋಗ ಮಾಡಿಕೊಂಡ್ರೆ ತುಂಬಾ ಕ್ಯಾಲ್ಸಿಯಂ ಸಿಗುತ್ತೆ. ನೋಡಿ, ಸಾಂಬಾರು ರೆಡಿ ಆಯಿತು. ಬಿಸಿ ಬಿಸಿ ಅನ್ನ ಜೊತೆಗೆ ನಮ್ಮ ನರಳೆ ಕುಡಿ ಸಾಂಬಾರು ರೆಡಿಯಾಗಿದೆ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಹೆಂಗಿರುತ್ತೋ ಏನೋ ಬಳ್ಳಿ ಹಾಕ್ಬಿಟ್ಟು ಸಾಂಬಾರು ಮಾಡೋದು ಅಂತ ಅಂದ್ಕೋಬೇಡಿ. ಸಾಂಬಾರು ಅನ್ನ ಜೊತೆಗಂತೂ ಟೇಸ್ಟ್ ಅಂತೂ ನೀವು ಒಂದು ಸರಿ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ತೀರ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಅದು ಕಹಿನೂ ಇರಲ್ಲ, ಏನಿರಲ್ಲ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ. ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.